ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಅನ್ನದಾಸೋಹದ ಕೊಠಡಿಯಲ್ಲಿ ಸ್ವಚ್ಛತೆಯೇ ಕಾಣದಂತಾಗಿದೆ. ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದ್ದು ಹಾಗೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳನ್ನು ಹೊಂದಿದ್ದು ಬರುವ ಭಕ್ತರಿಗೆ ಮುಜರಾಯಿ ಇಲಾಖೆ ವತಿಯಿಂದ ನಿತ್ಯ ದಾಸೋಹ ಕೈಗೊಳ್ಳಲಾಗಿದೆ. ಆದರೆ ನಿತ್ಯ ದಾಸೋಹ ಸಮಯಕ್ಕೆ ಭಕ್ತಾದಿಗಳಿಗೆ ಪ್ರಸಾದ ಸಿಗದೆ ಪರದಾಡುವಂತಹ ಸ್ಥಿತಿ ತಲುಪಿರುವುದು ಭಕ್ತಾದಿಗಳಲ್ಲಿ ಆಕ್ರೋಶ. ಇನ್ನು ಮುಜರಾಯಿ ಇಲಾಖೆ ವತಿಯಿಂದ ಸಿಬ್ಬಂದಿಗಳನ್ನು ನೀಡಿದ್ದು ಸಮಯಕ್ಕೆ ತಕ್ಕಂತೆ ಯಾವುದೇ ಒಬ್ಬ ಸಿಬ್ಬಂದಿಯೂ ಬಾರದಿರುವುದೇ ಈ ಸ್ಥಿತಿಗೆ ಕಾರಣವಾಗಿದೆ. ಸಿದ್ದರಬೆಟ್ಟದ ಮುಜರಾಯಿ ಇಲಾಖೆಯ ಸಿಬ್ಬಂದಿಗಳನ್ನು ಹೇಳೋರಿಲ್ಲ ಎಂದು ಸಾರ್ವಜನಿಕರ ಆರೋಪ. ಭಕ್ತಾದಿಗಳು ಪ್ರತಿನಿತ್ಯ ನೀಡುವ ದವಸ ಧಾನ್ಯಗಳನ್ನು ಶೇಖರಣೆ ಮಾಡಿ ಬರುವ ಭಕ್ತಾದಿಗಳಿಗೆ ಉತ್ತಮವಾದ ಅನ್ನ ಸಂತರ್ಪಣೆ ಮಾಡಬೇಕೆಂದು ಹಾಗೂ ಕೊಠಡಿಗಳನ್ನು ಸ್ವಚ್ಛತೆಯಿಂದ ಬಿಡಬೇಕು ಎಂದು ಮುಜರಾಯಿ ಇಲಾಖೆ ನಿರ್ದೇಶನ ಇದ್ದರೂ ಸಹ ಯಾವುದೇ ಸ್ವಚ್ಛತೆಯಲ್ಲಿ ದಾಸೋಹವೂ ಸ್ವಚ್ಛತೆ ಕಾಣದೆ ಮರೀಚಿಕೆಯನ್ನಾಗಿರುವುದು ವಿಪರ್ಯಾಸ. ಅದರಲ್ಲೂ ಸಹ ಭಕ್ತಾದಿಗಳು ಕೊಡುವಂತಹ ತರಕಾರಿ ಮತ್ತು ಸಾಮಗ್ರಿಗಳು ಸುರಕ್ಷಿತವಾಗಿ ಇಡಲು ಸರಿಯಾದ ಕೊಠಡಿ ಇಲ್ಲದ ಕಾರಣ ನೆಲದಲ್ಲಿ ತರಕಾರಿಗಳನ್ನು ಹಾಸುವಂತಹ ಪರಿಸ್ಥಿತಿ ಬಂದಿದ್ದು, ಅದರಲ್ಲೂ ಸಾಂಬಾರ್ಗೆ ಬಳಸುವ ಕುಂಬಳಕಾಯಿ ಕೊಳೆತು ನಾರುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ತಿಳಿಯದಂತಾಗಿದೆ. ಈ ವ್ಯವಸ್ಥೆ ವೀಕ್ಷಿಸಿ ಸಿಬ್ಬಂದಿಯನ್ನು ವಿಚಾರಿಸಿದ್ದು, ಇಲ್ಲಿ ಸಿಬ್ಬಂದಿಯ ಕೊರತೆ ಎದ್ದು ಕಾಣುವಂತಹ ಸ್ಥಿತಿ ಕಂಡು ಬಂದಿದ್ದು, ಸ್ಥಳೀಯರು ಸಿಬ್ಬಂದಿ ಕೊರತೆಯನ್ನ ನೀಗಿಸುವಂತೆ ಹಲವು ಬಾರಿ ತಾಲೂಕು ಆಡಳಿತಕ್ಕೆ ಮನವಿ ನೀಡಿದರು. ಇಲ್ಲಿಯವರೆಗೂ ಯಾವುದೇ ಕ್ರಮ ವಹಿಸಿಲ್ಲ ಎಂದು ಸಾರ್ವಜನಿಕರು, ಸ್ಥಳೀಯರು ಆರೋಪ. ತಾಲೂಕು ಮುಜರಾಯಿ ಆಡಳಿತ ಈಗಲಾದರೂ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಪ್ರವಾಸಿ ತಾಣವಾಗಿದ್ದು, ಈ ಕ್ಷೇತ್ರವನ್ನು ಅಭಿವೃದ್ಧಿ ಪಥಕ್ಕೇರಿಸುವುದು ನಿಮ್ಮಗಳ ಜವಾಬ್ದಾರಿ. ಅವಶ್ಯಕತೆ ಉಳ್ಳ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಂಡು ಬರುವ ಭಕ್ತರಿಗೆ ಉತ್ತಮ ಅನ್ನ ಪ್ರಸಾದ ನೀಡಬೇಕೆಂದು ಭಕ್ತಾದಿಗಳ ಒತ್ತಾಯ.
ಬರ್ತವೆ ಅಂತ ಇನ್ನೂ ಅಡುಗೆ ಆಗಿಲ್ಲ ಇವತ್ತು.
ಭಟ್ರು
ಬಂದಿಲ್ಲ ಇವತ್ತು.
ಎಲ್ಲೋಗವ್ರೆ?
ಅವ್ರೇನೋ ಮಗ ಮಾಲೆ ಹಾಕ್ಸ್ಕೊಂಡೈತಂತೆ.
ಯಾರಿಲ್ಲಿ ಭಟ್ರು?
ಆ ಗುರ್ಸಿದ್ದಣ್ಣ.
ಹೌದಾ?
ಹ್ಞೂ, ಅವ್ರು ಬಂದಿಲ್ಲ.
ಹಾಂ.
ನಾವೇ
ಭಟ್ರು ಬಂದಿಲ್ವಾ?
ಭಟ್ರು ಇಲ್ಲ, ಗಿಟ್ರು ಇಲ್ಲ.
ಮತ್ತೆ ಎಲ್ಲೋಗ್ಯವ್ರೆ?
ಅಲ್ಲಿ ದಾಸ ಇದು
ಯಾಕೆ ಬರಲ್ವಾ? ಅಲ್ಲ, ಮತ್ತೆ ಭಟ್ರು ಬರ್ದಿರ ಹೆಂಗೆ ಅಂತ?
ಹ್ಞೂ, ನಾವೇ ಮಾಡ್ಕೊಂತೀವಿ. ನಾವು ಊರಾಗ ಹೋಗಿದ್ದವರು ಅವರು ಇವತ್ತು ಮಾಲೆ ಹಾಕ್ಸ್ಕೊಂಡಾರಂತೆ ಮಕ್ಕಳು, ಸ್ವಾಮೀಜಿ ಇರ್ಮುಡಿ ಕಟ್ತಾರಂತೆ.
ಹಾಂ. ಹಾಂ.
ಬರಲ್ಲ. ನಾವು ಮೇಡಮ್ ಮನೇಲಿ ಅಡುಗೆ ಮಾಡಿ ಹೋಗಪ್ಪ ನೀನು ಅಂತ ಹೇಳಿದ್ವಿ.
ಹಾಂ.
ಅಯ್ಯಪ್ಪ ಬರ್ಲೇ ಇಲ್ಲ. ನಮಗೆ ಹೇಳ್ಬಿಟ್ಟು ನೋಡಿ, ನಾವಿಬ್ರು ಏನು ಮಾಡೋಣ ನೋಡು ಇನ್ನೇನು ಗ್ಯಾಸ್. ಹ್ಞೂ ಹ್ಞೂ, ಈಗ ನಾವೇ ಮಾಡ್ಬೇಕು, ಇನ್ನೇನು ಮಾಡ್ತೀವಿ ನೋಡು.
ಹಂಗಾರೆ ನೀವೇ ಮಾಡೋದಾ? ಅಲ್ಲ, ಮತ್ತೆ ಇಲ್ಲಿವರೆಗೂ ಬೀಗನೇ ತೆಗ್ದಿಲ್ವಲ್ಲ?
ತೆಗ್ದಿದ್ವಣ್ಣ ಈಗ ಈಗ ನಾವು ಹೋಗೋಣ ಎಬ್ರು ಬಂದ ಬರ್ತಾರಂತ.
ಹ್ಞೂ ನೋಡು, ಈ ಬೂದ್ಗುಂಬಳಕಾಯಿ ಎಲ್ಲನೂ ಕೆಟ್ಟು ಹೋಗ್ಬಿಡವಲ್ಲ. ಆಲ್ರೆಡಿ ಭಕ್ತಾದಿಗಳು ಹೇಳ್ತಾ ಇರೋದು, ಸಿದ್ದರಬೆಟ್ಟಕ್ಕೆ ಹೋದ್ರೆ ಹತ್ತು ಹನ್ನೊಂದು ಗಂಟೆ ಆದ್ರೂ ದಾಸೋಹ ಹೋಗೋದು ಯಾವುದೇ ರೀತಿ ಬೀಗ ಆಗಲಿ ಇನ್ನೊಂದು ಮತ್ತೊಂದು ಅಲ್ಲಿ ಅಲ್ಲಿ ಯಾರೂ ನಮ್ಮ ಸ್ಪಂದಿಸಲ್ಲ ಅಂತ ಭಕ್ತರು ಹೇಳ್ತಾರೆ. ಸ್ಥಳೀಯವಾಗಿ ನೀವು ಇಲ್ಲಿರ್ತೀರಲ್ಲ, ಅಂಥ ಸಂದರ್ಭದಲ್ಲಿ ನೀವು ಏನಾದರೂ ಪ್ರಶ್ನೆ ಮಾಡ್ಬೋದಲ್ವಾ?
ಪ್ರಶ್ನೆ ಮಾಡಿದ್ವಿ. ದಯವಿಟ್ಟು ಹಿಂದೆ ಅಲ್ಲಿ ಇಲ್ಲಿ ಮೀಟಿಂಗ್ ಇದ್ದಾಗ ಏನು ಅಧಿಕಾರಿ ವರ್ಗದ ಮೀಟಿಂಗ್ ಕರೆದು ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ಮೀಟಿಂಗ್ ಕರೆದಿದ್ದಾಗ ನಾವು ಕ್ವಶನ್ ಹಾಕಿದ್ದೀವಿ. ನೀವು ಅಧಿಕ ಹೆಣ್ಮಕ್ಳು ತಾವು ಅಡುಗೆ ಮಾಡಿಸ್ತಾ ಇದ್ದೀರಲ್ಲ, ಎಷ್ಟು ಸರಿ? ಗಂಡು ಯಾರನ್ನ ಒಂದಿಬ್ಬರನ್ನ ಸರಿಯಾದವ್ರನ್ನ ಗಂಡಸರನ್ನ ಭಟ್ರನ್ನ ಇಕ್ಕಿ ಸಪ್ಲೈಗೆ ಹೆಂಗಸರನ್ನ ಇಟ್ಕೊಂಡು ಆ ಊಟ ಬಡಿಸತಕ್ಕದಾಗಲಿ ಅಡುಗೆ ಮಾಡತಕ್ಕಲ್ಲಿ ಮಾಡ್ರಿ ಅಂದಕ್ಕೆ ಅವರೇನು ಉದಾಸೀನವಾಗಿ ಅದು ದೇವ್ರ ಕಾರ್ಯಕ್ರಮ ಏನು ಎನ್ಕೊಂಡು ಹೋಗಲಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳಿದೆ, ನಿಮಗೂ ನೀವು ಆ ದೇವ್ರ ಕಾರ್ಯಕ್ರಮ ನೀವು ಮಾಡ್ಕೊಂಡು ಪುಗ ಸಂಬಳ ತಗೊಂಬಿಡ್ರಿ ಅಂತ ನಾನು ಆ್ಯಕ್ಚುಲಿ ಕ್ವಶನ್ ಕೇಳಿದೆ ಗ್ರೇಟ್ ತಹಸೀಲ್ದಾರ್ ಅಲ್ಲಿ ಅಥವಾ ಅಲ್ಲಿರೋ ಬಂದಂಥ ಸಾರ್ವಜನಿಕರಿಗೆ, ನೀವು ಸೇವೆ ಮಾಡಿರಿ, ಸೇವೆ ಅವರೇ ಸಾರ್ವಜನಿಕರಿಗೆ ಮಾಡಬೇಕು ಅಂತ ಕಂಟಿನ್ಯೂಸ್ ಆಗಿ ಮಾಡಬೇಕಲ್ಲ, ನೀವು ಸೇವೆ ಮಾಡಿರಿ ಅಂತಲೇ ಕೇಳಿದೆ. ಆದರೆ ಅವರು ಉಡ ಉಡಾಫೆಯಲ್ಲಿ ಮಾತಾಡ್ತಾರೆ ಉದಾಸೀನವಾಗಿ. ಇದು ಇಲ್ಲಿ ಯಾರನ್ನು ಯಾಕೆಂದ್ರೆ ಸಂಬಳ ಸರಿಯಾಗಿ ಕೊಟ್ರಲ್ವ ಕೆಲಸ ಮಾಡೋದು, ಸಂಬಳನೇ ಸರಿಯಾಗಿ ಕೊಡಿದಾಗ ಕೆಲಸ ಹೆಂಗೆ ಮಾಡ್ತಾರೆ? ಎರಡು ಸಾವಿರ ಮೂರು ಸಾವಿರ ಕೊಟ್ಟರೆ ಅವ್ರು ಸೇವೆ ಎಲ್ಲರೂ ಪ್ರತಿಯೊಬ್ಬರು ಸೇವೆ ಮಾಡಬೇಕು. ನೀನು ಒಬ್ಬ ಅಧಿಕಾರಿ, ನೀನು ಸೇವೆ ಮಾಡೋದು. ಆ್ಯಕ್ಚುಲಿ ನಾನು ಅವ್ರನ್ನ ಕೇಳಿದೆ ಕ್ವಶನ್ನ, ಆಯ್ತಾ?
ಏನು ಹೇಳಿರೋದಕ್ಕೆ?
ಅದಕ್ಕೆ ಇಲ್ಲ ಆ ಥರ ಈ ಥರ ಅಂತ ಏನೋ ಏನೋ ಉಡಾಫೆ ಥರ ಏನೋ ಮಾತಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಸ್ಥಳೀಯವಾಗಿ ಪಂಚಾಯತಿ ಆಡಳಿತ ಐತೆ, ಸ್ಥಳೀಯ ಪಂಚಾಯತಿ ಆಡಳಿತ ಕಡೆಯಿಂದ ಏನಾದರೂ ಈ ಟ್ಯಾಂಕ್ ತೊಳೆಯೋದಾಗಿರ್ಬೋದು ಮತ್ತು ನೀರಿನ ವ್ಯವಸ್ಥೆ ಆಗಿರ್ಬೋದು ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ವಾ ಪಂಚಾಯತಿ?
ಪಂಚಾಯತಿಯವ್ರು ಮಾಡೋದಕ್ಕೆ ಪಂಚಾಯತಿ ಇದು ಕನ್ಸರ್ಟ್ ಇಲ್ಲ ಸರು.
ಹ್ಞೂ
ಇದು ಮುಜರಾಯಿ ಇಲಾಖೆ, ಅದು ಪಂಚಾಯತಿ. ಬಟ್ ಏನಂದರೆ ಅವ್ರಿಗೂ ಮಾಡ್ತಾರೆ, ನಾವು ರಿಕ್ವೆಷನ್ ಕೊಡಬೇಕಲ್ಲ.
ಅಲ್ಲ, ಸ್ವಚ್ಛತೆ ಬಗ್ಗೆ ಇವಾಗ ಪಂಚಾಯತಿಯವರು ಅರಿವು ಮೂಡಿಸ್ತಾವ್ರೆ ಈ ಕ್ಷೇತ್ರ ಇರೋದ್ರಿಂದ.
ಅವರು ವಾ ವೀಕ್ಲಿ ಒನ್ ಡೇ ಬರ್ತಾರೆ ಸರ್, ವೀಕ್ಲಿ ಒನ್ ಡೇ ಬರ್ತಾರೆ. ಏನು ಕಸ ಹುಡುಕ್ಬೇಕಾ ಹುಡುಕ್ತಾರೆ, ಹೋಗ್ತಾರೆ ಅಷ್ಟೇ. ಟ್ಯಾಂಕ್ ತೊಳೆಯೋದಕ್ಕೆ ಇವರು ರಿಕ್ವೆಷನ್ ಕೊಟ್ಟರೆ ಅಥವಾ ಅದಕ್ಕೆ ಏನು ಬೇಕು, ಪೌಡ್ರ್ ಬೇಕಾ, ಪೆನಾಯಿಲ್ ಬೇಕಾ, ಏನು ಕೊಟ್ಟರೆ ಕೊಟ್ಟರೆ ಮಾಡ್ತಾರೆ. ಇಲ್ಲ ಅಂದರೆ ಅದನ್ನೂ ಇಲ್ಲ. ಅದು ಬೇಡ ಅಂದರೆ ಏನು ಹಂಗೆ ಇರ್ಬೇಕಾ ಸರ್? ಅವ್ರು ಪಂಚಾಯತಿಯವ್ರು ತೊಳೆಯಲ್ಲ ಅಂದರೆ ಇವ್ರು ತೊಳ್ಸೋದಕ್ಕೆ ಬೇಡಬರ
ಅಲ್ಲ, ಇವಾಗ ಇಲ್ಲಿ ಎಷ್ಟು ಜನ ಇಲ್ಲಿ ಏನು ಭಟ್ರಾಗಿರ್ಬೋದು ಮತ್ತು ಏನು ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ ಇಲ್ಲಿ?
ಸರ್? ಭಟ್ರುಗಳು ಇಬ್ಬರು ಲೇಡೀಸ್ ಅವರೇ, ಒಬ್ಬರು ಜೆಂಟ್ಸ್ ಇದ್ದಾರೆ. ಅದು ಏನು ಅವರು ಟೈಮಿಂಗ್ಸೇ ಇಲ್ಲ, ಯಾವಾಗ ಬೇಕಾದರೂ ಬರ್ತಾರೆ, ಯಾವಾಗ ಬೇಕಾದರೂ ಹೋಗ್ತಾರೆ ಸರ್.
ಅಲ್ಲ, ಇಲ್ಲಿ ಭಟ್ರುಗಳ್ನ ಏನು ಸರ್ಕಾರ ನೇಮಕ ನೇಮಕ ಮಾಡೈತಾ ಇಲ್ಲ?
ಸರ್ಕಾರ ನೇಮಕ ಮಾಡಿಲ್ಲ ಸರ್. ಕಾಂಟ್ರಾಕ್ಟ್ ಗುತ್ತಿಗೆದಾರ ಗುತ್ತಿಗೆದಾರ ಆಧಾರದ ಮೇಲೆ ಇದು ಕರೆದವ್ರೆ. ಅದಕ್ಕೆ ಲೈಸೆನ್ಸು ಎನ್ ಜಿ ಒದವರು ಅಪ್ಲಿಕೇಶನ್ ಹಾಕಿದ್ದಾರೆ. ಇವ್ರು ಯಾವುದೇ ಡಾಕ್ಯುಮೆಂಟ್ಸನ್ನು ತಹಸೀಲ್ದಾರಿಗಾಗಲಿ ಎ ಸಿ ಅವ್ರಿಗಾಗಲಿ ಸಬ್ಮಿಟ್ ಮಾಡಿಲ್ಲ ಸರ್.
ಓಕೆ, ನಿಮ್ಮ ಹೆಸರು?
ಶಿವಲಿಂಗಯ್ಯ ನೇಗ್ಲಲ್ಲ.
ಓಕೆ.
ಅದು ಮಾಡಿಸ್ತೀನಿ ಬಿಡು ಅದನ್ನ.
ಸರ್, ಇದು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಅಂತ ಹೇಳ್ತಾವ್ರೆ.
ಇದು ಈಗಲೂ
ಇಲ್ಲಿವರೆಗೂ ಹನ್ನೊಂದುವರೆ ಆದರೂ ಸಮೇತ ಯಾವುದೇ ರೀತಿ ಬಾಗಿಲು ತೆಗ್ದಿಲ್ಲ.
ಎಲ್ಲ ಕಸಗಳೆಲ್ಲ ಇದೆ.
ಅಧಿಕಾರಿಗಳು ಇಲ್ಲಿಗೆ ಬರ್ತಾ ಇದ್ದಾರೋ ಇಲ್ವೋ ಅನ್ನೋದು ಸಾರ್ವಜನಿಕರದ ಆರೋಪ. ಈ ವಿಚಾರವಾಗಿ ನೀವು ಸ್ಥಳೀಯವಾಗಿದ್ದೀರಾ, ಏನು ಹೇಳ್ತೀರಾ?
ಆಮೇಲೆ ಏನು ಪೈಪಿಂದು ಅದೆಲ್ಲ ಸೀಲಿಂಗ್ ಮಾಡ್ತೀನಿ, ಅದು ಮುಚ್ಚಿಡಿಸ್ ಮುಚ್ಚಿದ್ದೀನಿ ಪೈಪಿಂದು.
ಸರು, ಸೇವಾ ಸಮಿತಿ ಟ್ರಸ್ಟ್ ಇದ್ದಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ತುಂಬ ಚೆನ್ನಾಗೆಲ್ಲ ಅನುಕೂಲ ಮಾಡಿದರು. ಬಂದಿರೋಂಥ ಭಕ್ತಾದಿಗಳಿಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಊಟ ಕೊಡ್ತಾಯಿದ್ರು. ಈಗ ಏನಾಯಿತು, ಮುಜರಾಯಿ ಅಕ್ರಮ ಮಾಡಿ ಮುಜರಾಯಿ ಕಡೆಯಿಂದ ಹೋದಾಗ ಮುಜರಾಯಿನವರು ಯಾರೂ ಬೇಜವಾಬ್ದಾರಿ. ನಾವು ಎಷ್ಟು ಹೇಳಿದ್ರು ಮುಜರಾಯಿನವ್ರಿಗೆ ಅರ್ಥ ಆಗೋದಿಲ್ಲ. ಅವರು ಗೌರ್ಮೆಂಟ್ ಅಫಿಷಿಯಲ್ಲು. ಇಲ್ಲಿ ಏನಾದರೂ ಕಾಂಟ್ರಾಕ್ಟ್ ಕೊಡಿ, ಕ್ಲೀನಿಂಗ್ ಮಾಡಿಸಿ, ಒಳ್ಳೆ ಊಟ ಕೊಡಿ. ಇಲ್ಲೇ ಬಂದಿರೋಂಥ ಭಕ್ತಾದಿಗಳನ್ನು ಒಂದು ಊಟಕ್ಕೋಸ್ಕರನೇ ಬರ್ತಾರೆ ಸರ್. ಸಾವಿರಾರು ಜನ ಬರ್ತಾರೆ, ಬೆಂಗಳೂರಿಂದ, ಮೈಸೂರಿಂದ, ತುಮಕೂರಿಂದ ಎಲ್ಲ ಕಡೆ ಜನ ಬಂದು ಊಟದ ವ್ಯವಸ್ಥೆ ತುಂಬ ಹದಗೆಟ್ಟೋಗಿದೆ. ಯಾವ ಟೈಮಿಗೆ ಸರಿಯಾಗಿ ಊಟ ಕೊಡೋದಿಲ್ಲ, ಟೈಮಿಗೆ ಸರಿಯಾಗಿ ಬಂದು ಡ್ಯೂಟಿ ಮಾಡೋದಿಲ್ಲ, ಟೈಮಿಗೆ ಸರಿಯಾಗಿ. ಇಲ್ಲಿ ಏನಾದರೂ ಸ್ಥಳೀಕರು ನಾವೇನಾದರೂ ಎದ್ದು ನಿಂತ್ಕೊಂಡು ಕೇಳಿದ್ದೀವಿ ಅಂದರೆ, ಏ ಅವ್ರೇನೋ ಮಾಡ್ಕೊಂಡು ಹೋಗ್ತಾರೆ, ನಿಮ್ಗೇನಕ್ಕೆ ಬೇಕು ಇವೆಲ್ಲನ, ಇಲ್ಲೂ ತರಲೆ ಮಾಡ್ತೀರಾ ಅಂತ ಹೇಳಿ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ ಸರ್ ಇವರು.
ಅಲ್ಲ, ಈಗ ಅಧಿಕಾರಿಗಳು ಇಷ್ಟು ನಿರ್ಲಕ್ಷ್ಯ ಐತಲ್ಲ, ಮತ್ತು ಈ ಕ್ಷೇತ್ರನ ಯಾವ ತಾಲೂಕಾಡಳಿತ ಏನು ಗಮನಿಸಿಲ್ವಾ?
ತಾಲೂಕು ಆಡಳಿತನೇ ಬರ್ತಾರೆ ಸರ್. ಏನು ಜಾತ್ರೆಗಳಿಗೆ ಬರ್ತಾರೆ, ಒಂದು ದಿವಸ ಮೀಟಿಂಗ್ ಮಾಡ್ತಾರೆ, ನಮಗೂ ಎಲ್ಲ ಬರ್ತಾರೆ, ನೋಟಿಸ್ ಇಶ್ಯೂ ಮಾಡ್ತಾರೆ, ಸೈನ್ ಹಾಕಿಸ್ಕೊಳ್ತಾರೆ. ಆದ್ದರಿಂದ ಸೈನ್ ಹಾಕಿಸ್ಕೊಂಡು ನಾವು ಮೀಟಿಂಗಲ್ಲಿ ಅಟೆಂಡ್ ಆದಾಗ ಅವರು ಏನೋ ಒಂದು ಆನ್ಸರ್ ಮಾಡಿಬಿಟ್ಟು ಸರಿ ಆಯಿತು ಇನ್ನು ತಿದ್ದುಪಡಿ ಮಾಡ್ಕೊಳ್ತೀವಿ, ನಿಮ್ಗೆ ಒಳ್ಳೇದು ಮಾಡ್ತೀವಿ ಅಂತಾರೆ ಸರು. ದಾಸೋಹದ ಹತ್ರ ದಾಸೋಹದ ಆವರಣ ತುಂಬ ಕೊಚ್ಚೆ ಆಗಿದೆ, ಕಸ ಬಿದ್ದಿದೆ, ಒಳಗಡೆ ಎಲ್ಲ ಕ್ಲೀನಿಂಗ್ಸ್ ಇಲ್ಲ, ಯಾವುದೇ ಒಂದು ಸ್ವಚ್ಛತೆ ಅನ್ನೋದೇ ಇಲ್ಲ. ಈ ವಾಟರ್ ಟ್ಯಾಂಕ್ಗಳು ಯಾವೂ ತೊಳೆದಿಲ್ಲ ಸರ್. ಇಲ್ಲಿಂದ ತನಕನೂ ಐದು ಹತ್ತು ವರ್ಷ ಆಗಿದೆ, ಒಂದೇ ಒಂದು ವಾಟರ್ ಟ್ಯಾಂಕ್ ತೊಳೆದಿಲ್ಲ. ಈಗಲೂ ಬನ್ನಿ ನೀವು ನೋಡಿ, ಎಲ್ಲನೂ ಎಲ್ಲ ಕಡೆಗೂ ನೀರು ಕೆಂಪಗೆ ಬರುತ್ತೆ ಬಿಟ್ಟ ಮೇಲೆ ವೈಟಿಗೆ ಯಾವ ನೀರು ಬರ್ತಾ ಇಲ್ಲ.
ಅಲ್ಲ, ಇವಾಗಿ ಆಡಳಿತವಾಗಿ ಗ್ರಾಮ ಪಂಚಾಯತಿ ಐತೆ. ಗ್ರಾಮ ಪಂಚಾಯತಿಯವರು ಏನು ವಾಟರ್ ಸಪ್ಲೈಗೆ ಟ್ಯಾಂಕರ್ ಇಟ್ಟಿದ್ದಾರೆ, ಅದನ್ನು ತೊಳೆಯುವಂಥ ಕರ್ತವ್ಯ ಅವ್ರದ್ದು. ಯಾಕೆ ಪಂಚಾಯತರು ಯಾಕೆ ಈ ಕಡೆ ಗಮನ ಹರಿಸ್ತಿಲ್ವಾ?
ಪಂಚಾಯತಿ ಅವರಿಗೆ ರಿಕ್ವೆಷನ್ ಕೊಡಲ್ಲ ಇವರು. ನಮ್ಮ ಟ್ಯಾಂಕ್ ಸ್ವಚ್ಛತೆ ಮಾಡಿಕೊಡಿ ಅಂತ ರಿಕ್ವೆಷನ್ ಕೊಟ್ಟರೆ ಬರ್.
ಸರ್, ಸಿದ್ದರಬೆಟ್ಟದಲ್ಲಿ ಏನು ಸಮಸ್ಯೆ ಇದೆ, ಯಾಕೆ ಇಲ್ಲಿವರೆಗೂ ದಾಸೋಹ ಬಾಗಿಲು ತೆಗ್ದಿಲ್ಲ ಅನ್ನೋದು ಒಂದು ಸಾರ್ವಜನಿಕವಾಗಿ ಆರೋಪ.
ಹ್ಞೂ
ನೀವು ಸ್ಥಳೀಯಾಗಿದ್ದೀರಾ, ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಏನಿದು ಮುಜರಾಯಿ ಏನು ಸೇರಿದೆ ಈ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ, ಇದು ಭಾರತದಲ್ಲೇ ಗುರುತಿರ್ ಗುರುತಿಸ್ತಕ್ಕಂಥ ಇದು ಏನು ಕ್ಷೇತ್ರ ಇದು. ಸಾವಿರಾರು ಜನ ಭಕ್ತರು ಬಂದು ದೇವ ಬೆಟ್ಟದ ಮೇಲಿಂದ ಕೆಳಗಡೆ ದೇವಸ್ಥಾನಗಳಿದ್ದಾವೆ, ಬಂದು ಇಲ್ಲಿ ಸಾರ್ವಜನಿಕವಾಗಿ ಇದು ಮಾಡಕ್ಕೆ ಪ್ರಸಾದವನ್ನು ನೀಡಬೇಕು. ಇಲ್ಲಿ ಹಿಂದಿಂದ ನೀಡ್ಕೊಂಬಂದಿದ್ದಾರೆ. ಆದರೆ ಇತ್ತೀಚೆಗಿನ ಅಧಿಕಾರಿಗಳು ಮತ್ತು ಏನು ಸಾರ್ವಜನಿಕವಾಗಿ ಇಲ್ಲಿ ಲೋಪದೋಷಗಳಾಗ್ತವೆ. ಸರಿಯಾಗಿ ಅವ್ರನ್ನ ಭಟ್ರುಗಳಿಗೆ ಆಗಲಿ ಅವರು ಮೇಂಟೆನೆನ್ಸ್ ಮಾಡಿದ್ರೆ ಅವರು ಬಂದು ಕೆಲಸ ಕಾರ್ಯಗಳು ಮಾಡ್ಕೊಂಡು ಅವ್ರಿಗೆ ಏನು ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಊಟ ಮಾಡೋಕ್ಕೆ ಮತ್ತು ಬಡಿಸೋಕ್ಕೆಲ್ಲನೂ ಇರ್ತಾರೆ. ಇವ್ರಿಗೆ ಅವ್ರಿಗೆ ಏನು ಊಟದ ವ್ಯವಸ್ಥೆ ಇವ್ರಿಗೆ ಆ ಭಟ್ರುಗಳಿಗೆ ಸರಿಯಾಗಿ ನೋಡ್ಕೊಳ್ಳೋದಲ್ಲೇ ಸಂಬಳ ಕೊಡೋದಲ್ಲೇ ಸರಿಯಾಗಿ ಇದ್ದಾಗ ಅವ್ರೇನು ಮಾಡ್ತಾರೆ, ಯಾರೂ ಇಲ್ಲಿ ನಿಲ್ಲಲ್ಲ, ಕೆಲಸ ಮಾಡ್ಕೊಂಡು ಯಾರೂ ನಿಲ್ಲಲ್ಲ. ಅದರಿಂದ ಅದು ಈ ಥರ ಆಗ್ತಾಯಿದೆ. ಭಕ್ತಾದರು ನೊಂದ್ಕೊಂಡು ಬೇಜಾರು ಮಾಡ್ಕೊಂಡು ಇಲ್ಲಿ ಪ್ರಸಾದ ಒಂದು ಕ್ಷೇತ್ರಕ್ಕಿಂತ ಬರ್ತೀವಿ ಅಂತ ಬರ್ತಾರೆ, ಅಲ್ಲಿ ಪ್ರಸಾದ ಇಲ್ಲದಕ್ಕೆ ಬೇಜಾರು ಮಾಡ್ಕೊಂಡು ತುಂಬ ನೊಂದ್ಕೊಂಡು ಇಲ್ಲಿ ಏನಪ್ಪ ಒಂದು ವ್ಯವಸ್ಥಿತವಾಗಿ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ.
ದಾಸೋಹಕ್ಕೆ ಅಂತೇಳಿ ಭಕ್ತಾದಿಗಳು ಕೆಲವಷ್ಟು ಧಾನ್ಯಗಳನ್ನ ಕೊಡ್ತಾರೆ. ಆ ಧಾನ್ಯಗಳೆಲ್ಲನೂ ಹುಳ ಬಿದ್ದು ಹೋಗೋಂಥ ಪರಿಸ್ಥಿತಿಗೆ ಬಂದೈತೆ. ಯಾಕೆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕಾಡಳಿತ ಆಗಿರ್ಬೋದು, ಮುಜರಾಯಿ ಇಲಾಖೆ ಆಗಿರ್ಬೋದು, ಯಾರು ಕ್ರಮ ವಹಿಸ್ತಿಲ್ವಲ್ಲ? ಇದ್ರ ಬಗ್ಗೆ ಏನು ಹೇಳ್ತೀರಾ? ನಾನು ಈಗ ತಾನೇ ನೋಡಿದೆ, ಕುಂಬಳಕಾಯಿ ಎಲ್ಲನೂ ಹುಳ ಬಿದ್ದಿದೆ, ಅದ್ರ ಮೇಲೆ ಸೀಮೆಗಳು, ಕೆಲವೊಂದು ಕೀಟನಾಶಕಗಳು, ಹುಳುಗಳು ಓಡಾಡ್ತವೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅಲ್ಲಿನ ಏನು ಸ್ವಚ್ಛತೆ ಬಗ್ಗೆ ಒಂದು, ಆಮೇಲೆ ಏನು ನೇಮಿಸಿದ್ದಾರೆ ಅಧಿಕಾರಿ, ಇಲ್ಲಿ ಅಧಿಕಾರಿ ಅವರು ಕೇರಾಗೆ ಏನಿದೆ ಎತ್ತಿದೆ, ಯಾವ ರೀತಿಯಲ್ಲಿ ನಾವು ವಾಶ್ ಮಾಡಬೇಕು, ಯಾರನ್ನ ಇಟ್ಕೊಂಡು ಯಾರನ್ನ ನಾವು ಒಬ್ಬರನ್ನ ಇಟ್ಕೊಂಡು ಅಕ್ಕಿ ವಿಚಾರವಾಗಿರ್ಬೋದು, ರೇಷನ್ ಯಾವುದೇ ಒಂದು ಪಡಿತರ ಪದಾರ್ಥಗಳ ವಿಚಾರವಾಗಿರ್ಬೋದು, ಅದಕ್ಕೆ ಗಮನ ಹರಿಸಿ ಏನು ನಾವು ಇವತ್ತು ಭಕ್ತರಿಗೆ ನಾವು ಯಾವ ರೀತಿಗೆ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಅವ್ರಿಗೆ ಊಟವನ್ನು ಪ್ರಸಾದವನ್ನು ಬಡಿಸ್ಬೇಕು ಅನ್ನೋದು ಅವರಲ್ಲಿ ಗಮನ ಇಟ್ಕೊಂಡು ಗಮನ ಹರಿಸಿದ್ದಾದರೆ ಕ್ಲೀನಾಗಿರುತ್ತೆ. ಇವ್ರಿಗೆ ಬರ್ರೇ ಏನು ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ರೀತಿಯಲ್ಲಿ ಸಂಬಳ ಬರ್ತದೆ ಸರ್ಕಾರದಿಂದ, ಆಮೇಲೆ ಗಿಂಬಳೆ ಬರ್ತೈತೆ, ಹಲವಾರು ಜನ ಇದು ಮಾಡ್ಕೊಂಡು ಇವರು ಈ ಥರ ಉದಾಸೀನತೆಯಲ್ಲಿ ಭಕ್ತರಿಗೆ ಆಗಲಿ ಅಥವಾ ಸಾರ್ವಜನಿಕವಾಗಿ ಯಾವುದೇ ಒಂದು ಹೊರದು ಸ್ಪಂದಿಸ್ತಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವರು.